ಆರ್ ಟಿ ಸಿಗೆ ಆಧಾರ್ ಜೋಡಣೆ ಒಂದು ಅಭಿಯಾನವನ್ನು ಕೂಡ ಆರಂಭ ಮಾಡಿದ್ದೇವೆ. ಆಲ್ರೆಡಿ ಸುಮಾರು ಈಗ ಹದಿನೈದು ಲಕ್ಷ R T C owners, R T C ಅಲ್ಲ, ಒಂದು ಆರ್ ಟಿ ಸಿಯಲ್ಲಿ ಇಬ್ಬರು ಮೂವರು ನಾಲ್ಕು ಜನ ಓನರ್ಸ್ ಇರ್ತಾರೆ. ಹದಿನೈದು ಲಕ್ಷ ಆರ್ ಟಿ ಸಿ ಓನರ್ಸ್ ಅನ್ನ ನಾವು ಕಾಂಟ್ಯಾಕ್ಟ್ ಮಾಡಿದ್ದೇವೆ. ಅದರಲ್ಲಿ ಕೃಷಿ ಭೂಮಿ ಸುಮಾರು ಎಂಟು ಲಕ್ಷ ಎಂಬತ್ತು ಸಾವಿರ ಆರ್ ಟಿ ಸಿದು ಈಗ ಆಲ್ರೆಡಿ ನಾವು ಆಧಾರ್ ಅನ್ನ ಲಿಂಕ್ ಮಾಡಿದ್ದೇವೆ. ಇದು ಯಾಕೆ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ, ಇದನ್ನ ಮಾಡಿದ್ರೆ ನಾಳೆ ಇದು ಯಾರು ಕೂಡ ನಕಲಿ ಮಾಡುವಂತದಕ್ಕೆ ಅವಕಾಶ ಕಮ್ಮಿ ಆಗುತ್ತೆ. ಆಮೇಲೆ ನಾವು ಪರಿಹಾರ, ಬೆಳೆ ಪರಿಹಾರ ಕೊಡ್ಬೇಕಾದ್ರೆ ಯಾವುದೇ ಗೊಂದಲ ಇಲ್ಲದೆ ಕೆಲವೇ ನಿಮಿಷಗಳಲ್ಲಿ ಅವರಿಗೆ ಬೆಳೆ ಪರಿಹಾರವನ್ನ ಕೊಡಬಹುದು. ಮತ್ತೆ ಫ್ರಾಡು ಇವನ್ನೆಲ್ಲ ತಪ್ಪಿಸ್ಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಮತ್ತು ನಮ್ಗೆ ಅವ್ರಿಗೆ ಒಳ್ಳೆ ಸರ್ವಿಸ್, ಗೌರ್ಮೆಂಟ್ ಸರ್ವಿಸ್ ಕೊಡಕಂದ್ರೆ ಮ್ಯೂಟೇಷನ್ ಅದು ಇದು ಎಲ್ಲ ಅವ್ರಿಗೆ ಆಟೋಮ್ಯಾಟಿಕ್ ಆಗಿ ನಾವು ಮಾಡ್ಕೊಡ್ಬೋದು ಆಧಾರ್ ಲಿಂಕ್ ಆದ್ರೆ. ಸೊ ಹಾಗಾಗಿ ಇದನ್ನ ಅಥೆಂಟಿಕೇಶನ್ ಮಾಡ್ತೇವೆ. ಇ ಕೆ ವೈ ಸಿ ಅಲ್ಲಿ ಆಧಾರ್ ಅಥೆಂಟಿಕೇಶನ್ ಮಾಡಿ ಲಿಂಕ್ ಮಾಡುವಂತ ಕೆಲಸವನ್ನು ಕೂಡ ಆರಂಭ ಮಾಡಿದ್ದೇವೆ. ಈ ತಿಂಗಳು ಈಗ ಆಲ್ರೆಡಿ ಒಂದು ಹದಿನೈದು ದಿನ ಹಿಂದೆ ಆರಂಭ ಆಯಿತು. ಆಲ್ರೆಡಿ ಒಂದು ಹದಿನೈದು ಲಕ್ಷ ಆರ್ ಟಿ ಸಿ ಓನರ್ಸ್ ಅನ್ನ ನಾವು ಕಾಂಟ್ಯಾಕ್ಟ್ ಮಾಡಿದ್ದೇವೆ. ಇದು ಬಹುಶಃ ಇನ್ನೊಂದು ಎರಡ್ ಮೂರು ತಿಂಗಳಲ್ಲಿ ಒಂದು ಮೇಜರ್ ಪ್ರೋಗ್ರೆಸ್. ಇದನ್ನ ಎಲೆಕ್ಷನ್ ಇಂದ ಏನ್ ತೊಂದರೆ ಆಗುತ್ತೆ ನೋಡ್ಬೇಕು. ಆದ್ರೂ ಕೂಡ ಒಂದ್ ಎರಡ್ ಮೂರು ತಿಂಗಳಲ್ಲಿ ಮೇಜರ್ ಆಗಿ ಆಧಾರು ಆರ್ ಟಿ ಸಿಗೆ ಲಿಂಕ್ ಮಾಡೋ ಒಂದು ಅಭಿಯಾನವನ್ನ ನಾವು ನಡೆಸ್ತಾ ಇದ್ದೇವೆ.
ಎಷ್ಟು ಲಕ್ಷ ಜನ ಇದ್ದಾರೆ land holding person, R T C holders?
R T C holders ಮೂರು ಕೋಟಿ ತೊಂಬತ್ತು ಲಕ್ಷ ಜನ ಇದ್ದಾರೆ.
ಪಟ್ಟಿಗೆ
ಅದರಲ್ಲಿ ಕನ್ವರ್ಟ್ ಆಗಿರೋದು ಸೇರ್ಕೊಂಡಿದ್ದಾರೆ. ಕನ್ವರ್ಟ್ ಆಗಿರೋದನ್ನ ತೆಗೆದ್ರೆ ಒಂದು ಎರಡು ಕೋಟಿ ಎಂಬ ಮೂವತ್ತು ಲಕ್ಷ ಬರಬಹುದು ಅಂತ ನಾವು ಅಂದಾಜು ಇಟ್ಕೊಂಡಿದ್ದೇವೆ.
ಮಲ್ಟಿ ಓನರ್ಶಿಪ್ ಇದ್ರೆ ಆಧಾರ್ ಹೆಂಗ್ ಲಿಂಕ್ ಆಗುತ್ತೆ?
ಅವ್ರ ಪೋರ್ಷನ್ಗೆ ಅದು ಲಿಂಕ್ ಆಗುತ್ತೆ. ಆರ್ ಟಿ ಸಿ ಅಲ್ಲಿ ಆಲ್ರೆಡಿ ಈಗ ನೀವು ನಿಮ್ಮ ಅಣ್ಣ, ನಿಮ್ಮ ತಮ್ಮ ಮೂವರ್ದು ಹೆಸರಿದೆ, ನಿಮ್ಮದು ಅದರಲ್ಲಿ ಭಾಗ ಎರಡು ಎಕರೆ ಅಂತಿದೆ, ನಿಮ್ಮ ಅಣ್ಣ ಭಾಗ ಮೂರು ಎಕರೆ ಅಂತಿದೆ, ನಿಮ್ಮ ತಮ್ಮನ ಭಾಗ ಎರಡು ಎಕರೆ. ನಿಮ್ಮ ಪೋರ್ಷನ್ಗೆ ನಿಮ್ಮ ಆಧಾರ್ ಲಿಂಕ್ ಆಗುತ್ತೆ ಅಷ್ಟೇ.
ಸರ್, ಎಲ್ಲಿ ನಡೆಯುತ್ತೆ ಇದು ಪ್ರೊಸೆಸ್?
ಆ ವಿಲೇಜ್ ಅಕೌಂಟೆಂಟ್ ಅವರು ಅವರು ಮನೆ ಬಾಗಿಲಿಗೆ ಹೋಗಿ ಮಾಡ್ತಾ ಇದ್ದಾರೆ ಈ ಕೆಲಸ. ಸೊ ಅಲ್ಲೇ ಹೋಗಿ ನಾವೇ ಹುಡ್ಕೊಂಡು ಹೋಗಿ ಮಾಡ್ತಾ ಇದ್ದಾರೆ. ಸೊ ಇದೇನಾದ್ರೂ ನಾವು ಮಾಡೋದಕ್ಕೆ ಸಾಧ್ಯ ಆದ್ರೆ ತುಂಬಾ ಫ್ರಾಡು ನಿಲ್ಲಿಸಬಹುದು. ಅಷ್ಟೇ ಅಲ್ಲ, ಎಷ್ಟೋ ನಾವು ಜನ ನಮ್ ಕಚೇರಿಗೆ ಏನು ಹುಡ್ಕೊಂಡ್ ಬರ್ತಾರೆ ಅವ್ರ ಕೆಲ್ಸಕ್ಕೆ, ಅದನ್ನ ಆಟೋಮ್ಯಾಟಿಕ್ ಆಗಿ ಮಾಡ್ಬೋದು. ಈಗ ಉದಾಹರಣೆ, ನೀವು ಬೈಯರು, ಅವರು ಸೆಲ್ಲರು, ಆಯ್ತಾ? ನೀವು ಅವ್ರದ್ದು ಜಮೀನ್ ಖರೀದಿ ಮಾಡ್ತಾ, ಅವ್ರದ್ದು ಆಧಾರ್ ಇದೆ, ನಿಮ್ದು ಆಧಾರ್ ಇದೆ ಅಂದ್ರೆ ನೀವು ರಿಜಿಸ್ಟ್ರೇಷನ್ ಕೂಡ ನಾವು ನಿಮ್ಗೆ ನಮ್ಮ ಆಫೀಸಿಗೆ ಬರ್ದಂಗೆ ನೀವು ಖರೀದಿಯನ್ನ ರಿಜಿಸ್ಟರ್ ಮಾಡ್ಕೊಡ್ಬೋದು. ನಮ್ ನೀವು ನಮ್ಮ ಆಫೀಸಿಗೆ ಬರ್ದಂಗೆನೆ ಬೇಕಾದ್ರೆ ನಾಳೆ ನಿಮ್ಗೆ ಖಾತಾನೂ ಬದಲಾಯಿಸ್ಕೊಡ್ಬೋದು.
ಅದೆಲ್ಲ ಈಗ ಆಗ್ತಾ ಆಗುತ್ತೆ ಅಂತ ಹೇಳ್ತಾ ಇಲ್ಲ, ಮಾಡಬಹುದು. ನಮ್ಮ ಉದ್ದೇಶ ಅದೇ ಇರೋದು. ಆದ್ರೆ ಇದೆಲ್ಲ ಫುಲ್ಫಿಲ್ ಆಗ್ಬೇಕು.
ಇದು ಆನ್ಲೈನ್ ಮಾಡೋಕ್ಕಾಗಲ್ಲ ಸರ್?
ಮಾಡ್ಬೋದು, ಮಾಡ್ಬೋದು.
ಮಾಡ್ಬೋದು. ಹ್ಞೂ
ನೀವೆಲ್ಲ ಕೋಆಪರೇಟ್ ಮಾಡಿದ್ರೆ ಮಾಡ್ಬೋದು. ಆಧಾರ್ ಅಥೆಂಟಿಕೇಶನ್ ಆದ್ರೆ ಆನ್ಲೈನು ನಾನು ಯೋಚನೆ ಮಾಡ್ಬೋದು,
ಹ್ಞೂ.
ಯೋಚನೆ ಮಾಡ್ಬೋದು. ಅದಕ್ಕೋಸ್ಕರನೇ ಇದನ್ನ ಮಾಡ್ತಾ ಇರೋದು. ಸುಮ್ಮನೆ ಏನೋ ಜನಕ್ಕೆ, ನಮ್ಮ ಅಧಿಕಾರಿಗಳಿಗೆ ಕೆಲಸ ಕೊಡಬೇಕು ಅಂತಲ್ಲ. ಅಲ್ಟಿಮೇಟ್ಲಿ ಜನ ಪಬ್ಲಿಕ್ಗೆ ಡೆಲಿವರಿ ಆಫ್ ಗವರ್ಮೆಂಟ್ ಸರ್ವಿಸಸ್ ಏನಿದೆ, ಅವರು ಆದಷ್ಟು ನಮ್ಮ ಕಚೇರಿಗಳಿಗೆ ಅಲಿಯೋದು ತೆಗೆದಾಕ್ಬೇಕು.